ಮಕ್ಕಳನ್ನ ಕರೆದಿದ್ದೇನೆ, ನಮ್ಮ ತಮ್ಮರ ಮಕ್ಕಳನ್ನು ಕರೆದಿದ್ದೇನೆ, ನನ್ನ ಬಂಧು ಬಳಗದವರು ಕೂಡ ಕರೆದಿದ್ದೇನೆ. ನೋಡಪ್ಪ, ನಾನು ರಾಜಕೀಯ ಏನ್ ತೀರ್ಮಾನ ಆಗುತ್ತೋ ನನಗೆ ಗೊತ್ತಿಲ್ಲ, ನೀವು ನಿಮ್ಮತ್ತ ಬದುಕನ್ನು ಕಟ್ಕೊಳ್ರಿ, ಬೇರೆ ಬೇರೆ ಉದ್ಯೋಗಗಳನ್ನ ಮಾಡ್ರಿ. ಅವ್ರಿಗೆ ಸೂಚನೆ ಕೂಡ ಕೊಟ್ಟಿದ್ದೀನಿ. ಈಗ ಹೇಳಿದ್ರೆ ಯಾರನ್ನು ಹದಿನೇಳು ಕೋಟಿ ಸಾಲ ಐತಂತ, ಆ ಸಾಲ ಇದೆ, ಹತ್ತತ್ರ ಒಂದು ಏಳು ಕೋಟಿ ಇದೆ, ಹದಿನೇಳು ಕೋಟಿ ಇಲ್ಲ. ಈಗ ನಂದು ಏಳು ಕೋಟಿ ಸಾಲ ಇದೆ, ತೃಪ್ತಿ ಇದೆ ನನಗೆ, ಸಾಲ ಇರ್ಬೋದು. ನನ್ನ ಇರತಕ್ಕಂಥ ಕೊನೆಗೆ ಏನ್ ನಿರ್ಧಾರ ಮಾಡಿದ್ದೀನಿ ಅಂದ್ರೆ, ಕೊಪ್ಪಳ ಮನೆಯನ್ನು ಕೂಡ ನಾವು ಮಾರ್ಬೇಕಂತ ಇಟ್ಕೊಂಡಿದ್ದೀವಿ. ಅವೇನೇ ಇರಲಿ, ಪಬ್ಲಿಕ್ನಲ್ಲಿ ಇವತ್ತು ನಾನು ಇನ್ಫೀರಿಯರ್ ಆಗಂಗಿಲ್ಲ. ಎಷ್ಟಿದ್ರು ಕೂಡ ಸವಾಲುಗಳನ್ನು ಎದುರಿಸ್ತೇನೆ. ಎಲ್ಲಿ ಕೂಡ ನಾನು ಕೆಳ ಇವತ್ತು ನಾನು ಕೆಳ ಮಟ್ಟಕ್ಕೆ ಬಂದಿದ್ದೇನೆ ಅಂತ ಕೂಡ ನಾನು ಇವತ್ತು ಸ್ಪಷ್ಟ ಇವತ್ತು ಹೇಳಿಕೆಯನ್ನು ಕೊಡ ಕೊಡ್ಲಿಕ್ಕೆ ನಾನು ತಯಾರ. ಎಲ್ಲ ಸವಾಲುಗಳನ್ನು ಕೂಡ ಮೆಟ್ಟಿನಿಲ್ತಕ್ಕಂಥ ಒಂದು ಆಶೀರ್ವಾದ ನೀವೆಲ್ಲ ಕೊಟ್ಟಿದ್ದೀರಿ. ಹಾಗಾಗಿ ಇವತ್ತ ನೋಡೋಣ, ಈಗ ಎರಡು ಮೂರು ದಿವಸ ನಮ್ಮ ನಾಯಕರೆಲ್ಲರೂ ಕೂಡ ಹೇಳಿದ್ದಾರೆ, ಸಭೆ ಆಗಿದೆ, ಒಂದು ಮೆಸೇಜ್ ಪಾಸ್ ಆಗಿದೆ, ಮೀಡಿಯಾದವರು ಕೂಡ ಇವತ್ತ
ಆಗ್ಲೇಬೇಕು, ಆಗ್ಲೇಬೇಕು, ಟಿಕೆಟ್ ಆಗ್ಲೇಬೇಕು, ಟಿಕೆಟ್ ಆಗ್ಲೇಬೇಕು ಪಕ್ಷೇತರ.
ಇರಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈಗ ಅದು ನಿಮ್ಗೆ ಹೇಳ್ತಕ್ಕಂಥ ಹಕ್ಕಿದೆ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೀರಿ. ಮತ್ತೊಂದು ಸಲ ಈಗ ನಮ್ಮ ವರಿಷ್ಠರು ಮಾತಾಡಿದ್ದಾರೆ, ಎಲ್ಲ ವರಿಷ್ಠರು ಕೂಡ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಮಾತಾಡಿದ್ರು ನನ್ನ ಜೊತೆ.
ನಿಮ್ಗೆ ಯಾಕೆ ಫೋನ್ ಮಾಡಲ್ಲ ರೀ? ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಎರಡು ಸಲ ಎಂ ಪಿ ಆಗಿದ್ರಿ, ನಾಲ್ಕು ಸಲ ಎಂ ಎಲ್ ಎ ಆಗಿದ್ರಿ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಜಿಲ್ಲೆ ಕಿತ್ತಾಗಿದ್ರಿ ನೀವು.
ಏ ಪಂಪಣ್ಣ, ಸರಿ ಸಾಕು ಹೇಳಿದ್ರಿ, ಇಷ್ಟೊತ್ತನ ಅದನ್ನ ಅದನ್ನ ಮಾತಾಡ್ಬೇಡ್ರಿ.
ಯಾಕೆ ನಮ್ಗೆ ಹತ್ತು ಸಲ ನಾವು ಕಾಯ ಮಾಡಿ ಎಂ ಎಲ್ ಎ ಹಾಕಿದ್ವಿ ಜನ ಜಗಲಿಂದ.
ಎಲ್ಲಿ ಎಲ್ಲಿ ನಾವೆಲ್ಲ ತಾವೆಲ್ಲ ಸಹಕರಿಸ್ಬೇಕು, ಸಹಾಯ ತೆಗೆದುಕೊಳ್ಬೇಕು. ಮೇಲಿನವರೆಲ್ಲರೂ ಕೂಡ ಬಹಳ ಜನ ಹಿರಿಯರು ಮಾತಾಡಿದ್ದಾರೆ.
ನಮಗ ಮೋದಿ ನೋಡೋಣ,
ಒಂದು ನಾಲ್ಕು ದಿವಸ ನಮ್ಮ ಎಲ್ಲ ಹಿರಿಯರು ಹೇಳಿದ್ದಾರೆ, ನಾಲ್ಕು ದಿವಸ ನಾವು ಇವತ್ತು ಟೈಮ್ ತೆಗೆದುಕೊಳ್ಳೋಣ, ವೇಟಿಂಗ್ ಮಾಡೋಣ.
ಬಡವರ ಬಂದ
ನಾಲ್ಕು ದಿವಸದ ನಂತರ ವರಿಷ್ಠರ ಮಾತುಕತೆ ಆದ ನಂತರ ಮತ್ತೊಮ್ಮೆ ನಿಮಗೆ ಏನಂದ್ರೆ ಇವತ್ತು ನಾನು ನಿಮ್ಮ ಅಭಿಪ್ರಾಯವನ್ನು ತೆಗೆದುಕೊಂಡು ನಾನು ಏನು ನಿರ್ಧಾರ ಮಾಡಬೇಕನ್ನೋದನ್ನ ನಮ್ಮ ವರಿಷ್ಠರ ಮುಖಾಂತರ ಮಾತಾದ ನಂತರ ಇಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರ ಇವತ್ತು ಅಭಿಪ್ರಾಯವನ್ನು ಪಡ್ಕೊಂಡು ಮುಂದಿನ ಹೆಜ್ಜೆಯನ್ನು ಇಡೋಣ ನನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ಎಂಟು ಕ್ಷೇತ್ರದ ಜನ ಬಂದಿದೆ. ಇವತ್ತು ಒಂದು ಪಾರ್ಟಿಯಿಂದ ಟಿಕೆಟ್ ಮಿಸ್ ಆಗಿದೆಲ್ಲ, ಅದ್ರ ಮಿಸ್ ಆದ್ರೂ ಕೂಡ ಇವತ್ತು ನಮ್ಮ ಇವತ್ತು ತಾವೆಲ್ಲರೂ ಕೂಡ ಇವತ್ತ ಕರಡಿ ಸಂಗಣ್ಣ ಅವರಿಗೆ ಅವಮಾನ ಆಗಿಲ್ಲ, ನಮಗೆ ಅವಮಾನ ಅವಮಾನ ಆಗಿದೆ. ಇದು ಇವತ್ತು ರಾಜ್ಯದ ಮತ್ತು ರಾಷ್ಟ್ರದ ವರಿಷ್ಠರಿಗೆ ಇವತ್ತ ನಮ್ಮ ಏನು ಇವತ್ತ ಭಾವನೆಯನ್ನ ತಿಳಿಸ್ತಕ್ಕಂಥ ಕೆಲಸದಲ್ಲಿ ಇವತ್ತೆಲ್ಲರೂ ಕೂಡ ಬಂದು ಇವತ್ತ ಈ ಸಭೆಯನ್ನ ಯಶಸ್ವಿಗೊಳಿಸಿದ್ರಿ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆ ವಂದನೆಗಳನ್ನು ಹೇಳಿ, ಮತ್ತು ಮೀಡಿಯಾದ ಎಲ್ಲ ಇವತ್ತ ಏನಂತಂದ್ರೆ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಈ ಸಂದರ್ಭದಲ್ಲಿ ವಂದಿಸಿ ಎರಡು ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗಾಗಲೇ ನಮ್ಮ ಮ- ಮಕ್ಕಳನ್ನ ಕರೆದಿದ್ದೇನೆ, ನಮ್ಮ ತಮ್ಮರ ಮಕ್ಕಳನ್ನು ಕರೆದಿದ್ದೇನೆ, ನನ್ನ ಬಂಧು ಬಳಗದವರು ಕೂಡ ಕರೆದಿದ್ದೇನೆ. ನೋಡಪ್ಪ, ನಾನು ರಾಜಕೀಯ ಏನ್ ತೀರ್ಮಾನ ಆಗುತ್ತೋ ನನಗೆ ಗೊತ್ತಿಲ್ಲ, ನೀವು ನಿಮ್ಮತ್ತ ಬದುಕನ್ನ ಕಟ್ಕೊಳ್ರಿ, ಬೇರೆ ಬೇರೆ ಉದ್ಯೋಗಗಳನ್ನ ಮಾಡ್ರಿ. ಅವ್ರಿಗೆ ಸೂಚನೆ ಕೂಡ ಕೊಟ್ಟಿದ್ದೀನಿ. ಈಗ ಹೇಳಿದ್ರೆ ಯಾರನ್ನು ಹದಿನೇಳು ಕೋಟಿ ಸಾಲ ಆಯ್ತಂತ, ಆ ಸಾಲ ಇದೆ, ಹತ್ತತ್ರ ಒಂದು ಏಳು ಕೋಟಿ ಇದೆ, ಹದಿನೇಳು ಕೋಟಿ ಇಲ್ಲ.